ನಮಸ್ತೆ, ನಾನು ನಿಮ್ಮ ಪ್ರೀತಿಯ Joseph Lobo shankarpura. ಪ್ರೀತಿಯ ರೈತ ಮಿತ್ರರೇ, ತುಂಬ ಜನರ ಅಪೇಕ್ಷೆಯ ಮೇರೆಗೆ ಒಂದು ವಿಶೇಷ ವಿಡಿಯೋವನ್ನು ಇವತ್ತು ಮಾಡ್ತಾ ಇದ್ದೇನೆ. ಬ ಸಮಯದಿಂದ ತುಂಬ ಜನ ನನ್ನ ಹತ್ರ, ಸರ್ ಒಂದು ಒಳ್ಳೆಯ ಹಣ್ಣು ಯಾವುದಾದ್ರೂ ಇದ್ದರೆ ತಿಳಿಸಿ ಅಂತ ಹೇಳ್ತಾ ಇದ್ದರು. ಇದರ ವಿಡಿಯೋ ನಾನು ಇದಕ್ಕಿಂತ ಮುಂಚೆ ಒಮ್ಮೆ ಹಾಕಿದ್ದೇನೆ. ಈ ಒಂದು ಹಣ್ಣಿಗೆ ಹಕ್ಕಿಗಳ ಕಾಟ ತುಂಬ, ಆವಾಗ ಜಾಸ್ತಿ ಹಣ್ಣನ್ನು ತೋರಿಸಲಿಕ್ಕೆ ಆಗಲಿಲ್ಲ. ಆದರೂ ಇವತ್ತು ವಿಶೇಷ ಕಾಳಜಿಯಿಂದ ಈ ಗಿಡವನ್ನು ನಾನು ಸಾಕಿದ್ದೇನೆ. ಬೇಕಾದಷ್ಟು ಹಣ್ಣು ಇದರಲ್ಲಿ ಬಂದಿದೆ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗಾದರೆ ಒಳ್ಳೆಯ ಒಂದು ಹಣ್ಣಿನ ಗಿಡವನ್ನು ತಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ ಬನ್ನಿ. ಹಾಗಾದರೆ ಹಣ್ಣಿನ ಗಿಡ ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ, ಎಷ್ಟೊಂದು ಚಂದವಾದಂಥ ಗಿಡ. ಈ ಈ ಹಣ್ಣಿನ ರುಚಿ ಎಷ್ಟು ಸಿಹಿಯೋ ಅದಕ್ಕಿಂತ ಈ ಹಣ್ಣುಗಳನ್ನು ನೋಡಲು ಎಷ್ಟು ಚಂದ. ಬನ್ನಿ ಹಾಗಾದರೆ ಇವತ್ತು ನಾನು ವಿಶೇಷವಾದ ಒಂದು ದ್ರಾಕ್ಷಿ ಹಣ್ಣಿಗೆ ಹೋಲುವಂಥ ಗಿಡವನ್ನು ಇಲ್ಲಿ ತಮಗೆ ತೋರಿಸ್ತಾ ಇದ್ದೇನೆ. ಭಾರತ ದೇಶದಲ್ಲಿ, ನಮ್ಮ ದೇಶದಲ್ಲಿ ದ್ರಾಕ್ಷಿಗಳು ಬಳ್ಳಿಯಲ್ಲಿ ಆಗ್ತವೆ ಜಾಸ್ತಿ. ಬ್ರೆಜಿಲಿಯನ್ ಗ್ರೇಪ್ ಅಂತಹ ನಾವು ಕರಿತೇವೆ ಅದಕ್ಕೆ. ಇದರ ಅದರ ಅದಲ್ಲದೆ ಇದನ್ನು ಜಬೋಟಿಗಬ ಅಂತಾನೂ ಕರೀತಾರೆ. ಇದು ಗಿಡ ನಾಟಿ ಮಾಡಿ ಕೇವಲ ಮೂರೇ ವರ್ಷದಲ್ಲಿ ಹಣ್ಣು ಬರ್ತದೆ. ಒಳ್ಳೆಯ ಕಂಪೋಸ್ಟ್ ಗೊಬ್ಬರ, ಸಾಧಾರಣ ರೀತಿಯಲ್ಲಿ ನೆರಳು ಮತ್ತು ಸಾಧಾರಣ ರೀತಿಯಲ್ಲಿ ನೀರು ಇದಕ್ಕೆ ಕೊಟ್ಟರೆ ಖಂಡಿತವಾಗಿಯೂ ಸರಿಯಾದ ಸಮಯಕ್ಕೆ ಬೇಕಾದಷ್ಟು ಹಣ್ಣು ಇದರಲ್ಲಿ ಬರ್ತದೆ. ಸಾಧಾರಣ ಒಂದು ನಾಲ್ಕರಿಂದ ನಾಲ್ಕೂವರೆ ಐದು ಅಡಿ ಬೆಳೆಯುವಂತಹ ಎತ್ತರದ ಗಿಡದಲ್ಲಿ ಕನಿಷ್ಠ ಪಕ್ಷ ಒಂದು ಮೂರು ಕೆ ಜಿಯವರೆಗೆ ಹಣ್ಣು ತೆಗಿಬಹುದು ವರ್ಷಕ್ಕೆ. ಅಷ್ಟು ಒಂದು ಒಳ್ಳೆಯ ಹಣ್ಣು ಮಾತ್ರ. ಇದಕ್ಕೆ ಹಕ್ ಹಕ್ಕಿಗಳದ್ದು ಮತ್ತು ಅಳಿಲುಗಳದ್ದು ಕಾಟ ತುಂಬ. ಅದಕ್ಕೋಸ್ಕರ ಅದಕ್ಕೆ ನೆಟ್ ಹಾಕಿ ಸ್ವಲ್ಪ ಕವರ್ ಮಾಡಬೇಕಾಗ್ತದೆ. ಇಲ್ಲದಿದ್ದರೆ ಬೇಕಾದಷ್ಟು ಹಣ್ಣು ತಮಗೆ ಸಿಗ್ತದೆ. ಇಂಥ ಒಂದು ವಿಶೇಷ ಸಸ್ಯಗಳನ್ನು ತಾವು ಮನೆಯಲ್ಲಿ ಬೆಳೆಸಿರಿ. ಜಬೋಟಿಗಬ ಅಥವಾ ಬ್ರೆಜಿಲಿಯನ್ ಗ್ರೇಪ್. ಇದರಲ್ಲಿ ಬೇರೆ ಬೇರೆ ವೆರೈಟೀಸ್ಗಳು ಕೂಡ ಇವೆ. ಎಸ್ಕರ್ಲೇಟ್, ರೆಡ್ ಹೈಬ್ರಿಡ್, ಹೀಗೆ ಬೇರೆ ಬೇರೆ ಜಾತಿಯ ಬೇರೆ ಬೇರೆ ರೀತಿಯ ಹಣ್ಣುಗಳು ಇವೆ. ಅದರ ಟೇಸ್ಟಲ್ಲೂ ಕೂಡ ಡಿಫ್ರೆನ್ಸ್ ಇದೆ ತಮಗೆ. ಇದು ನನ್ನ ಹತ್ರ ಇರುವಂಥದ್ದು ರೆಡ್ ಹೈಬ್ರಿಡ್, ಒಳ್ಳೆ ಸಿಹಿಯಾದಂಥ ಕ್ರಿಸ್ಪಿ ಹಣ್ಣು. ಇದು ಚೆರಿ ವೆರೈಟಿಗೆ ಸೇರಿದಂಥ ಹಣ್ಣು. ಪ್ರತಿಯೊಬ್ಬರು ಇಂಥ ಈಸಿಯಾದ ಗಿಡಗಳನ್ನು ಕುಂಡಗಳಲ್ಲೂ ಪಾಟ್ಗಳಲ್ಲೂ ಮನೆಯ ಗಾರ್ಡನಲ್ಲೂ ಕೂಡ ಈ ಗಿಡ ಬೆಳೆಸಬಹುದು. ನೋಡಿ, ನಾನು ಸಣ್ಣದಾದಂಥ ಒಂದು ಗ್ರೋ ಬ್ಯಾಗಲ್ಲಿ ಇದನ್ನು ಬೆಳೆಸಿದ್ದೇನೆ. ಹದಿನೆಂಟು ಹದಿನೆಂಟು ಗ್ರೋ ಬ್ಯಾಗಲ್ಲಿ ಇದನ್ನು ಬೆಳೆಸಿದ್ದೇನೆ. ಮೂರನೇ ವರ್ಷಕ್ಕೆ ನನಗೆ ಬೇಕಾದಷ್ಟು ಹಣ್ಣುಗಳು ಇದರಲ್ಲಿ ಬಂದಿವೆ. ದಯವಿಟ್ಟು ತಾವು ಇಂಥ ಹಣ್ಣುಗಳನ್ನು ಮನೆಯಲ್ಲಿ ಬೆಳೆಸಿ ಒಳ್ಳೆಯ ರುಚಿಕರವಾದಂಥ ಹಣ್ಣನ್ನು ಸೇವಿಸಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ವಿಶೇಷ ಹಣ್ಣಿನ ಜೊತೆಗೆ ಸಿಗೋಣ. ಧನ್ಯವಾದಗಳು. Joseph Lobo, shankarpura.